ನೀವು ನಿಮ್ಮ ಪ್ರೀತಿಯನ್ನು ಮರಳಿ ಪಡೀಲಿಕ್ಕೆ ಈ ಒಂದು ಮಂತ್ರದಿಂದ ಸಾಧ್ಯವಾಗುತ್ತೆ. ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಯಾರಾದರೂ ಹುಡುಗ ಹುಡುಗಿ ಇದ್ದಾರೆ, ಅಥವಾ ನೀವು ನಿಮ್ಮ ಮನೆಯವರ ಪ್ರೀತಿಯನ್ನು ಕೂಡ ಆಗಿರಬಹುದು. ಅಂದರೆ ಇಲ್ಲಿ ಮದುವೆ ಆದವರು ಕೂಡ ನಿಮ್ಮ ಮನೆಯವರ ಪ್ರೀತಿಯನ್ನು ಪಡೆಯಲಿಕ್ಕೋಸ್ಕರ ಈ ಒಂದು ಮಂತ್ರವನ್ನು ಜಪ ಮಾಡಬಹುದು. ಪ್ರೀತಿ ಅನ್ನೋದು ಅತಿ ಸುಂದರವಾದಂಥದ್ದು. ಪ್ರೀತಿಯ ಅನುಭವವೇ ಆ ಥರ ಇರುತ್ತೆ. ಕೆಲವೊಂದು ಸಲ ಈ ಪ್ರೀತಿ ನಾವು ಅಂದ್ಕೊಂಡ ಥರ ಇರಲ್ಲ. ಆ ಪ್ರೀತಿಯ ಮಧ್ಯೆ ಬಿರುಕು ಬಿಡುತ್ತೆ. ಅದು ನಿಮ್ಮಿಂದ ಆಗಿರ್ಬೋದು ಅಥವಾ ನಿಮ್ಮ ಸಂಗಾತಿಯಿಂದ ಇರ್ಬೋದು ಅಥವಾ ಥರ್ಡ್ ಪಾರ್ಟಿಯಿಂದ ಇರಬಹುದು, ಮೂರನೇ ವ್ಯಕ್ತಿ ಯಾರೇ ಆಗಿರ್ಬೋದು, ಅಥವಾ ನಿಮ್ಮ ಪ್ರೇಮಿಯ ನಡವಳಿಕೆಯಿಂದ ಇರಬಹುದು, ಅಥವಾ ಇನ್ಯಾವುದೇ ವಿಷಯದಿಂದ ನಿಮ್ಮಿಬ್ಬರ ಮಧ್ಯೆ ಪ್ರೀತಿಯಲ್ಲಿ ಬಿರುಕು ಬಿಟ್ಟಿರಬಹುದು, ಮನಸ್ತಾಪಗಳಾಗಿರ್ಬೋದು, ಜಗಳ ಆಗಿರಬಹುದು. ನಿಮಗೆ ನಿಮ್ಮ ಪ್ರೇಮಿಯ ಪ್ರೀತಿ ಬೇಕು, ನನಗೆ ನಮ್ಮ ವ್ಯಕ್ತಿ ಬೇಕು ಅಂದರೆ ಏನು ಮಾಡಬೇಕು ಅಂತ ತುಂಬ ಮಂದಿ ಸೊ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಈ ಒಂದು ಮಂತ್ರದಿಂದ ನೋಡಿ, ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಸೊ ಇಲ್ಲಿ ಹಾಗಾಗಿ ಈ ಕ್ರಮದಿಂದ ಮಾಡುವಂಥದ್ದು ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡುತ್ತೆ ಆ್ಯಂಡ್ ಇದು ಪರ್ಮನೆಂಟಾಗಿ ಇರುತ್ತೆ. ಅಂದರೆ ನಾವು ಸಾತ್ವಿಕ ಕ್ರಮದಿಂದ ಮನಸ್ಸಿನ ಮೂಲಕ ಅವರನ್ನು ಚೇಂಜ್ ಮಾಡ್ತೇವೆ, ಫೋರ್ಸ್ಫುಲ್ಲಾಗಿ ಅಲ್ಲ. ಅಂದರೆ ಒಂದು ಒಳ್ಳೆಯ ರೀತಿಯಿಂದ ಮನಸ್ಸಿನ ಮೂಲಕ ಪರಿವರ್ತನೆ. ಯಾವುದೇ ವ್ಯಕ್ತಿ ಮನಸ್ಸಿನಿಂದ ಪರಿವರ್ತನೆ ಆದಾಗ ಅದು ಶಾಶ್ವತವಾಗಿರುತ್ತೆ. ಬೈ ಫೋರ್ಸ್ಫುಲ್ಲಾಗಿ ನಾವು ಅವರನ್ನು ಪರಿವರ್ತನೆ ಮಾಡಿದಾಗ ಸೊ ಅದು ಕೆಲವೊಮ್ಮೆ ತ್ರೀ ಮಂತ್ಸ್ ಇರ್ಬೋದು, ಸಿಕ್ಸ್ ಮಂತ್ ಇರ್ಬೋದು, ಹೆಚ್ಚಂದರೆ ಒನ್ ಇಯರ್ ಇರುತ್ತೆ. ಸೊ ನೆಕ್ಸ್ಟ್ ಅದು ಅವರು ನಿಮ್ಮಿಂದ ದೂರ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಇದು ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು, ಮನಸ್ಸಿನ ಮೂಲಕ ಅವರನ್ನು ನಾವು ಪರಿವರ್ತನೆ ಮಾಡ್ತೇವೆ ಈ ಕ್ರಮದಲ್ಲಿ. ನಾನು ಮೊದಲೇ ಹೇಳಿದಾಗೆ ಪ್ರೀತಿ ಅಂದರೆ ಅದು ನಿಮ್ಮ ಪ್ರೇಮಿಯ ಪ್ರೀತಿಯಾಗಿರ್ಬೋದು, ನಿಮ್ಮ ಗಂಡನ ಹೆಂಡತಿಯ ಪ್ರೀತಿಯಾಗಿರ್ಬೋದು. ಪ್ರೇಮಿಗಳು ಮತ್ತು ಮದುವೆಯಾದವರ ಸಂಬಂಧ ಗಟ್ಟಿಯಾಗಿರಬೇಕು ಅಂದರೆ ಅಲ್ಲಿ ಪ್ರೀತಿ, ನಂಬಿಕೆ, ವಿಶ್ವಾಸ ಅನ್ನೋದು ಮುಖ್ಯ ಆಗಿರುತ್ತೆ. ನಿಮ್ಮ ಪ್ರೇಮಿ ಇರ್ಬೋದು ಅಥವಾ ನಿಮ್ಮ ಗಂಡ ಇರ್ಬೋದು ಅಥವಾ ನಿಮ್ಮ ಹೆಂಡತಿ ಇರ್ಬೋದು, ನಿಮ್ಮ ಮಾತು ಕೇಳಬೇಕು ಅಥವಾ ನಿಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು ಅಂದರೆ ಆ ಪ್ರೀತಿಯಲ್ಲಿ ಆಕರ್ಷಣೆ ಅನ್ನೋದು ಬೇಕಾಗುತ್ತೆ. ನಿಮ್ಮವರು ನಿಮ್ಮ ಕಡೆ ಆಕರ್ಷಣೆಯಾದರೆ ಆ ಪ್ರೀತಿಯಲ್ಲಿ ಯಾವುದೇ ಒಂದು ರೀತಿಯ ಜಗಳ ಆಗಲ್ಲ, ಮನಸ್ತಾಪಗಳು ಬರಲ್ಲ, ನಿಮ್ಮನ್ನವರು ಅವಾಯ್ಡ್ ಮಾಡಲ್ಲ, ನಿಮ್ಮಿಬ್ಬರ ಮಧ್ಯೆ ಸಪರೇಷನ್ ಆಗಲ್ಲ. ಆಕರ್ಷಣೆ ಅನ್ನೋದು ಈ ಪ್ರೀತಿಯಲ್ಲಿ ಬೇಕೇ ಬೇಕಾಗುತ್ತೆ. ಆಕರ್ಷಣೆ ಇಲ್ಲ ಅಂದರೆ ಈ ಪ್ರೀತಿಯಲ್ಲಿ ಅಂದರೆ ಈ ಪ್ರೀತಿಯನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ.
ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಆಗಿರ್ಬೋದು, ಅಂದರೆ ನಿಮ್ಮವರು ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲದೇ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾವುದು ಕೂಡ ಸರಿ ಇಲ್ಲದೇ ಇರಬಹುದು, ಅವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ನಿಮ್ಮ ಮಾತು ಕೇಳಿದರೆ ಆಗಲ್ಲ, ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇರ್ಬೋದು, ಅಥವಾ ನೀವಿಬ್ಬರು ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರಬಹುದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಪ್ರೀತಿಯನ್ನು ಮರಳಿ ಬರಲಿಕ್ಕೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಈ ಮಂತ್ರ ಅತ್ಯಂತ ಶಕ್ತಿಶಾಲಿಯಾದಂಥದ್ದು. ನಿಮ್ಮದು ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಈ ಮಂತ್ರದಿಂದ ಅದು ಸರಿಯಾಗುತ್ತೆ. ಅಂದರೆ ಏನೇ ಒಂದು ಸಮಸ್ಯೆ ಇದ್ರೂ ನಿಮ್ಮ ಪ್ರೀತಿಯಲ್ಲಿ ಸೊ ಅಂಥದ್ದೇ ಇಂಥದ್ದೇ ಸಮಸ್ಯೆ ಅಂತ ಇಲ್ಲ, ಎಲ್ಲನೂ ಕ್ಲಿಯರ್ ಆಗುತ್ತೆ. ನೀವೇನು ಅಂದ್ಕೊಳ್ತೀರಾ, ನಿಮ್ಮವರು ನಿಮ್ಮ ಮಾತು ಕೇಳಬೇಕು, ನೀವು ಹೇಳಿದ ಥರ ಕೇಳಬೇಕು, ನಿಮಗೆ ಕಮಿಟ್ಮೆಂಟ್ ಕೊಡಬೇಕು, ಯಾವುದೇ ಒಂದು ವಿಷಯ ಇರ್ಬೋದು, ಅಥವಾ ನನ್ನನ್ನು ಜಾಸ್ತಿ ಪ್ರೀತಿ ಮಾಡಬೇಕು ಅನ್ನೋದು ಇರ್ಬೋದು, ಎಂಥದ್ದೇ ಒಂದು ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಇರಬಹುದು, ಆಗಿರಬಹುದು, ಸೊ ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ಇದನ್ನು ನಮ್ಮ ಹೆಣ್ಮಕ್ಳು ಜಪ ಮಾಡುವಾಗ ಅಂದರೆ ನೀವು ಸರ್ವಾಲಂಕಾರ ಭೂಷಿತೆಯಾಗಿರಬೇಕು. ಹಣೆಗೆ ಕುಂಕುಮ ಅಂತೂ ನೀವು ಕುಂಕುಮ ಅಥವಾ ಬಿಂದಿಯನ್ನು ನೀವು ಇಡಲೇಬೇಕಾಗುತ್ತೆ. ಡೇ ಟೈಮಲ್ಲಿ ಇದನ್ನು ಮಾಡಬಹುದು, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ. ಮಾಡುವಾಗ ಖುಷಿ ಖುಷಿಯಾಗಿ ಮಾಡಬೇಕಾಗುತ್ತೆ. ಯಾವುದೇ ಒಂದು ರೀತಿಯಲ್ಲೂ ನಿಮಗೆ ನಿಮ್ಮವರಿಂದ, ನಿಮ್ಮ ಹುಡುಗ ಅಥವಾ ಹುಡುಗಿಯಿಂದ, ನಿಮ್ಮ ಮನೆಯವರಿಂದ ನೋವಾಗಿದೆ, ದುಃಖ ಆಗಿದೆ, ಅವರು ಕಷ್ಟ ಕೊಟ್ಟಿದ್ದಾರೆ, ಹಾಗೆ ಹೇಳಿದ್ದಾರೆ, ಹಿಂಗೆ ಹೇಳಿದ್ದಾರೆ, ಥರ್ಡ್ ಪಾರ್ಟಿ ಇದ್ದಾರೆ, ಅದೆಲ್ಲವನ್ನು ಮನಸ್ಸಿನಿಂದ ತೆಗಿಬೇಕು. ನೀವು ಏನೇ ಒಂದು ನೋವಿದ್ರೂ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಏನೇ ಒಂದು ನಿಮಗೆ ಮನಸ್ಸಿಗೆ ಗಾಯ ಆಗಿದ್ರೂ ನೀವು ಅದನ್ನು ಇಲ್ಲಿ ಮಾಡುವಾಗ ನೆನ್ಪು ಮಾಡ್ಕೊಳ್ಬಾರ್ದು. ಖುಷಿ ಖುಷಿಯಾಗಿ ಮಾಡಬೇಕು. ಮನಸ್ಸಿನಲ್ಲಿ ಒಂದು ಇಂಟೆನ್ಷನ್ ಇರಬೇಕು, ನಿಮಗೆ ನಿಮ್ಮವರು ಬೇಕು, ನಿಮ್ಮವರ ಪ್ರೀತಿ ಬೇಕು, ಅವರು call ಮಾಡಬೇಕು, ಮಾತನಾಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು. ಕೆಲವೊಂದು ಸಲ ಗಂಡ ಮನೆ ಬಿಟ್ಟು ಹೋಗಿರ್ತಾರೆ, ಬರಲ್ಲ, ಥರ್ಡ್ ಪಾರ್ಟಿಯಿಂದ ಇರಬಹುದು ಅಥವಾ ಇನ್ಯಾವುದೇ ವಿಷಯದಿಂದ ಇರ್ಬೋದು. ಸೊ ನಮ್ಮ ಗಂಡ ಮನೆಗೆ ಬರಬೇಕು. ಸೊ ಆ ಥರ ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ಮಾಡಬೇಕು. ಎಂಥದ್ದೇ ಒಂದು ನೋವಿದ್ರೂ, ಬ್ರೇಕಪ್ ಆಗಿದ್ರು, ಸಪರೇಷನ್ನಲ್ಲಿದ್ರೂ ನೀವು ಅದನ್ನೆಲ್ಲ ಮನಸ್ಸಿನಲ್ಲಿಟ್ಟು ಕಣ್ಣೀರು ಹಾಕ್ತಾ, ಅಳ್ತಾ, ಕೂಗ್ತಾ, ಸೊ ಆ ಥರ ಮಾಡಬೇಡಿ, ಖುಷಿ ಖುಷಿಯಾಗಿ ಮಾಡಬೇಕು. ಅದೇ ನಮ್ಮ ಹೆಣ್ಮಕ್ಳು ಹಣೆಗೆ ಸ್ಟಿಕ್ಕರ್ ಅಥವಾ ಬಿಂದಿ ಇಡುವುದು ಕಡ್ಡಾಯವಾಗಿರುತ್ತೆ. ಅದನ್ನು ಅಂದರೆ ಮರಿಬೇಡಿ. ಮಾಡುವಾಗ, ಮಂತ್ರ ಜಪ ಮಾಡುವಾಗ ಸರ್ವಾಲಂಕಾರ ಭೂಷಿತೆಯಾಗಿ ನೀವು ಮಾಡಬೇಕಾಗುತ್ತೆ. ಇದನ್ನು ಯಾವುದೇ ಒಂದು ಸಮಯದಲ್ಲಿ ಇದನ್ನು ಮಾಡ್ಬೋದು. ಮಾಡುವಾಗ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ನಿಮ್ಮ ಮನೆಯವರು ಅವರ ಫೋಟೋವನ್ನು ನೋಡಿಬಿಟ್ಟು ನೀವು ಇದನ್ನು ಮಾಡಬೇಕು. ಸೊ ಫೋಟೋ ನೋಡಲಿಕ್ಕೆ ಆಗಿಲ್ಲ ಅಂದರೆ ಮನಸ್ಸಿನಲ್ಲಿ ಅವರನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಈ ಮಂತ್ರ ಈ ಥರ ಉಂಟು. ಓಂ ಪ್ರೇಮ್ ಕಾಮದೇವಾಯ ನಮಃ, ಓಂ ಪ್ರೇಮ್ ಕಾಮದೇವಾಯ ನಮಃ, ಓಂ ಪ್ರೇಮ್ ಕಾಮದೇವಾಯ ನಮಃ. ಸೊ ನಿಮಗೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನಾನೇ ನಿಮ್ಮ ಪರವಾಗಿ ಜಪ ಮಾಡಿಬಿಟ್ಟು ಕ್ಲಿಯರ್ ಮಾಡಿಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಅಂದರೆ ಅದನ್ನು ನೀವು ಕೇಳಿಸ್ಕೊಳ್ಬೋದು. ಕೇಳಿಸ್ಕೊಳ್ಳುವಾಗ ಏನು ಮಾಡಬೇಕು, ನಿಮ್ಮವರನ್ನು ನೆನಪು ಮಾಡ್ಕೊಳ್ಬೇಕು. ನಿಮ್ಮ ಹುಡುಗ ಇರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡ್ಕೊಳ್ಬೇಕು. ನೀವು ಅವರನ್ನು ನೆನಪು ಮಾಡಿಬಿಟ್ಟು ಮಂತ್ರವನ್ನು ಕೇಳಬೇಕಾಗುತ್ತೆ. ನಿಮಗೆ ಒಂದು ವೇಳೆ ಜಪ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ. ಮಂತ್ರ ಜಪ ಮಾಡಿ ಆಯಿತು, ಎಷ್ಟು ದಿವಸದಲ್ಲಿ ರಿಸಲ್ಟ್ ಬರ್ಬೋದು? ಇಪ್ಪತ್ನಾಲ್ಕು ಗಂಟೆಯೊಳಗೂ ಬರ್ಬೋದು, ನಲವತ್ತೆಂಟು ಗಂಟೆಯೊಳಗೂ ಬರ್ಬೋದು. ಅಂದರೆ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಅಡೆತಡೆ ಉಂಟು, ಏನೋ ಒಂದು ದಾಗಬಾರ್ದು ಸಿಚುವೇಶನ್ ಉಂಟು, ಅದು ಕ್ಲಿಯರ್ ಆಗಬೇಕು ಅನ್ನುವ ಸಂದರ್ಭದಲ್ಲಿ ಇಪ್ಪತ್ತೊಂದು ದಿವಸದಿಂದ ನಲವತ್ತೆಂಟು ದಿವಸ, ಅಷ್ಟು ಬೇಡ, ನಲವತ್ತೊಂದು ದಿವಸದೊಳಗೇನು ಆಗುತ್ತೆ. ಸೊ ನಾನು ಹೇಳಿದವರಿಗೆಲ್ಲ ಅತಿ ಬೇಗ ರಿಸಲ್ಟ್ ಕೊಟ್ಟಿದೆ. ಸೊ ಹಾಗಾಗಿ ಏನೇ ಒಂದು ಸಮಸ್ಯೆ ಇದ್ರೂ ಪ್ರೀತಿಯಲ್ಲಿ ಅವರು ಅಟ್ರಾಕ್ಷನ್ ಆಗ್ತಾರೆ, ಅಂದರೆ ನಿಮ್ಮ ಕಡೆ ಆಕರ್ಷಣೆಯಾಗಿ ಪಾಸಿಟಿವ್ ವೇಯಲ್ಲಿ ಸಕಾರಾತ್ಮಕ ಭಾವನೆಯಿಂದ ಅವರು ಬರ್ತಾರೆ. ಇಲ್ಲಿ ನಾವು ಬೈ ಫೋರ್ಸ್ಫುಲ್ ಆಗಿ ನಾವು ಅವರನ್ನು ಸೆಳೆಯುವುದಲ್ಲ. ಇಲ್ಲಿ ಮಂತ್ರದ ಸಾತ್ವಿಕ ಮಂತ್ರ ಇದು. ಸಾತ್ವಿಕ ಕ್ರಮದಿಂದ ಅಂದರೆ ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ. ಫಸ್ಟ್ ಸ್ಟಾರ್ಟಿಂಗ್ ಅವರು ನಿಮ್ಮನ್ನು ಪ್ರೀತಿ ಮಾಡಿದರು ಅಲ್ವಾ, ಆವಾಗ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಇತ್ತೀಚೆಗೆ ಸಮಸ್ಯೆ ಉಂಟಾಯಿತು ಅಂದರೆ ಸೊ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಆ ಥರ ಆಗಿ ಇಲ್ಲಿ ಆ ಥರ ಆಗಿದೆ. ಏನೇ ಒಂದು ಯಾರು ವಶೀಕರಣ ಮಾಡಿರ್ಬೋದು, ಮಾಟ ಮಂತ್ರ ಮಾಡಿರ್ಬೋದು, ಏನೇ ಒಂದು ಸಮಸ್ಯೆ ಆಗಿದ್ರು ನಿಮ್ಮ ಪ್ರೀತಿಯಲ್ಲಿ ಅದೆಲ್ಲನೂ ರಿಮೂವ್ ಆಗುತ್ತೆ ಇದರಿಂದ. ಅದೇ ನೈಟ್ ಟೈಮಲ್ಲಿ ಮಾಡಿ, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮವರ ಪ್ರೀತಿ ಬೇಕು ಅನ್ನುವ ಒಂದು ಸಕಾರಾತ್ಮಕ ಮನೋಭಾವನೆಯಿಂದ ಮಾಡಿ. ನಿಜವಾಗಿಯೂ ನೀವು ಅವರನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ನಿಮಗೆ ಅವರು ಬೇಕು, ಅವರಿದ್ರೆ ಮಾತ್ರ ನಿಮ್ಮ ಲೈಫಿಗೆ ಒಂದು ವ್ಯಾಲ್ಯೂ ಅನ್ನೋದಾದರೆ ಮಾಡಿ. ಮತ್ತು ಏನೋ ಒಂದು ಆಟ ಆಡಿಸ್ಗೋಸ್ಕರ ಮಾಡಬೇಡಿ, ಇದು ಸಾತ್ವಿಕ ಕ್ರಮದಿಂದ ಮಾಡುವಂಥದ್ದು. ಹಾಗಾಗಿ ನಿಜವಾಗಿಯೂ ನಿಮಗೆ ಅವರ ಮೇಲೆ ಪ್ರೀತಿ ಇದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ನಿಮಗೆ ರಿಸಲ್ಟ್ ಬರುತ್ತೆ. ಆ ನಂತರ ರಿಸಲ್ಟ್ ಬಂದ ನಂತರ ನೀವು thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದು ಎರಡು ಮಾತಿನಲ್ಲಿ ಹೇಳಿ. ಯಾಕೆಂದರೆ ನಮಗೆ ಆ ದೇವರಿಗೆ ಧನ್ಯವಾದವನ್ನು ಮಾತ್ರ ಸಲ್ಲಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದನ್ನು ನೀವು ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ನೆನೆಸ್ಬಿಟ್ಟು ಕೂಡ ಮಾಡಬಹುದು. ನನ್ನ ಆರಾಧ್ಯ ದೇವವಾದ Koragajja ಹಾಗೆಯೇ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ. ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗಲಿ, ನಿಮ್ಮ ಪ್ರೀತಿ ಆದಷ್ಟು ಬೇಗ ನಿಮಗೆ ಸಿಗುವಂತಾಗಲಿ, ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗಲಿ ಅಂತ ನಾನು ಕೂಡ ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.